ಓ, ಅವಳು ಯಾರು ಅವಳು? ಓ, ನಮ್ಮ ಗೋವಿಂದ ಇರ್ತೀಯಲ್ವಾ, ನಮ್ಮ ತಮ್ಮಣ್ಣ ಮೊಮ್ಮಗನ ಇರ್ತಿ. ಓ, ಏನು ಪರವಾಗಿಲ್ಲ, ಕೆಲ ಕೆಲ್ಸಕ್ಕೆ ಹೋದಾಳ? ಓ, ಬ್ಯಾರೆ ಅವರೆಲ್ಲ ಹೋಗ್ದಾನೆ ಇದ್ದಾರ? ಏನು ಬೇರೆ ಹಾಕ್ಬಿಟ್ರಲ್ಲ, ಏನು ಸಮಾಚಾರ? ಆಮೇಲೆ ಏನೇನೋ ಕೇಳಿ ಬರ್ತವೆ ಮಾತ್ಗಳು. ಏನು ಮತ್ತೆ ಗೊತ್ತಿದ್ದೋ ಕೇಳಿದೆ ಕೇಳಿದೆ ನೋಡೋದು ಏನಂದು ಏನ್ಬಿಟ್ಟು ಏನೋ ಹುಡುಗಿದು ಭಾಳ ಸಮಾಚಾರಗಳು ನಡೆದೋಗಿದಾವಂತೆ ಕಣ. ಏನು ಅದೇನೋ ಓ ಕೆಲ್ಸಕ್ಕೆ ಹೋಯ್ತಾಳಲ್ಲ, ಅಲ್ಲಿ ಯಾರನ್ನೋ ಮಾಡ್ಕೊಂಡು ಸಿಕ್ಕಾಕಬಿಟ್ಟಿದ್ದಾಳಂತೆ. ಫೋಟೋಗಳೆಲ್ಲವೇ ನಮ್ಮ ಮೈದ ಫೋನಲ್ಲಿ ತೋರಿಸ್ತದೆ, ಯಾರು ಯಾವನ್ ಕೊಟ್ಟು ನಿಂತ್ಕೊ ಫೋಟೋ ಹೊಡ್ಸ್ಕೊಂಡಿರೋದ. ಅದು ಯಾರೋ ಅದೇತೋ ಆಳ್ಮನೆ ಹೇಳಕ್ಕೆ ಬರೋಕಿಲ್ಲ ಕಣೋ. ಟೇಸಸ್ ಪಾಸರ್ತು ಅದೇನೋ ವಾಟ್ಸಪ್ಪು ಗೀಟ್ಸಪ್ಪು ಅದರಲ್ಲಿ ಸ್ಟೇಟಸ್ಸು ಅದೇನೋ ಅಂತಾರೆ. ಹಾಂ, ಅಂಥದ್ದು ಹಾಕಿದ್ರಂತೆ, ತೋರಿಸ್ತು. ಇವಳು ಅದು ಯಾವಳೋ ಕಂಬ್ಳಿಯ ಕಣೆ ಯಾವಳೋ ಹಾಕಿದಾಳಂತೆ. ಇವನುವೇ ಇನ್ನು ಅವಳು ಅವಳು ಇರೋದು ಜೊತೆಲಿರೋದ ಮಾಡ್ಕೊಂಡಿದ್ದಾಳಂತೆ ಅವಳು. ಮಾಡ್ಕೋಬೇಕು ಮಾಡ್ಕೋಬೇಕಾ ಸುಮ್ಕಿರು, ನಿಂಗೆ ಗೊತ್ತಾಗಕ್ಕಿಲ್ಲ. ಏನು ನಮ್ಮ ನಿಂಗೆ ದುರಾಂಕಾರ ಸಾಯ್ತಾಳೆ, ಏನು ಅವಳೇ ಸರಿ ಅನ್ನಂಗೆ. ಅಲ್ಲ, ಅದೇನು ಕತೆ ಅಂತಲೇ ಅರ್ಥ ಆಯ್ತಿಲ್ವಲ್ಲೋ. ಅಲ್ಲ ಕಣ, ನಾನು ಹೇಳೋದು ಒಂದು, ಒಯ್ದನ್ನ ಹಿರಿ ಇರ್ತೀನಿ ಹಂಗೆ ಎರಡು ಮಕ್ಳು ಬಿಟ್ಟು ಹೊಡೋದ್ಲು, ತಿರ್ಗಾ ಈ ಒಯ್ದ್ನು ಹಿಂಗೆ ಬುದ್ಧಿ ಕಲ್ತ್ಕೊತದಲ್ಲ, ಹಿಂಗಾದ್ರೆ ಹೆಂಗೆ ಅಂತ. ಓ, ಏನಾರು ಮಾಡ್ಕೊಳ್ಳಿ ಸುಮ್ಕಿರಿ, ಅವಳು ಕೆತ್ಕಕ್ಕದ ನಮ್ಮ ನಿಂಗೆ ಮನೆ ಹಾಳು ಬಡ್ಡಿಯ. ಹಂಗೆ ಮಾಡಿ ಮಾಡಬಾರ್ದೆಲ್ಲ ಮಾಡಿ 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 ಮನೆ ಹಾಳು ಮಾಡ್ಕೊತ ಕುಂತವಳೆ, ಹಂಗೆ ಆಗ್ಬೇಕು ಕಣ್ ಸುಮ್ಕಿರು. ಅಯ್ಯೋ, ಅದೇನು ಕಾಣೆಪ್ಪ, ಅದೇನು ಜನ್ಮವ, ಜನ್ಮಕ್ಕೆ ಬೆಂಕಿ ಕಾ ಅವ್ರಂಗೆ ನಾವು ಬಾಳಕ್ಕದ ಅಂತೆ ಬಂಡವಾಳ ಅಂತೆ ಬಂಡವಾಳ ಬಾಳಕ್ಕಿಂತ ಸತ್ತೋಗ್ಬಿಟ್ರೆ ಏನು. ನಮ್ಮ ತಮ್ಮ ಅವನು ತಮ್ಮಣ್ಣ ಅವನಲ್ಲ ಬಡ್ಡಿ ಐದ ಎಡ್ತಿಗೆ ಅಧಿಕಾರ ಕೊಟ್ಬಿಟ್ಟು ಯಾವ ಥರ ಮೆರಿತಾನೆ ಗೊತ್ತಾ? ಮನೇಲಿ ನೋಡ್ರೆ ಅಲ್ಲೇ ಅಳ್ಸ್ಕೊಂಡು ಕುಂತದೆ. ಥೂ, ಅಲ್ಲ ಅವ್ರ ಮನೇಲಿ ಯಾವ ಥರ ಅಳ್ಸ್ಕೊಂಡು ಕೂತದೆ ಏನು ಕಾಣ್ದದ್ರಂಗೆ ಏನು ಆಗಿಲ್ಲ ಅನ್ನಂಗೆ ಬಡ್ಡೆವು. ಮಕ್ಕದ ಮೇಲೆ ಮೀಸೆ ಬೇರೆ ಕೇಡು. ಅಯ್ಯೋ, ನಿಮ್ಮ ಗೋವಿಂದ ಬತ್ತಾನ ಸುಮ್ಕಿರಪ್ಪ, ಯಾಕೆ ಬೇಕು ನಮಗೆ. ಅಲ್ಲ, ಅವರೆಲ್ಲ ಗಂಡಸರು ಅಂತ ಮನೇಲಿ ಇಲ್ದಾರೇನಣ್ಣ, ನಾನು ಹೇಳ್ತೀನಿ ಕೇಳ್ಕೊ. ಆ ಬಡ್ಡೆ ಮಕ್ಳು ಇರೋದಕ್ಕೆ ಏನಾರು ಮಾಡ್ಕೊಂಡು ಸುಮ್ಮ ಸತ್ತೋಗ್ಬಿಟ್ರು ಒಳ್ಳೇದು. ಎರ್ತಿರ್ನ ಅವ್ರ ಇವ್ರು ತಲೆ ಹಿಡ್ಕೊಂತಿರ್ದಾರೇನು ಹಂಗೆಟ್ ಬಡ್ಡೆ ಅತ್ತಾವು. ಥೂ. ಏನಪ್ಪ ಗೋವಿಂದ, ಏನು ಸಮಾಚಾರ? ನನ್ನ ಮಕ್ಕ ನೋಡ್ಬಿಟ್ಟು ಯಾಕೆ ಹಿಂಗೆ ಮಾತಾಡ್ತಿದ್ದೀರಿ ನೀವು? ಏನು ಕಂಡಿದ್ದೀರಿ? ಏನು ತಾತ ಏನು ಕಂಡಿದ್ದೀನಿ ನೀನು? ಏನ್ಲ ಏನು ಅಂತ? ಅಲ್ಲ, ನನ್ನ ಮಕ್ಕ ಕಂಡ್ಬಿಟ್ಟು ತಲೆ ಹಿಡ್ಕೊಂಡ್ ತಿಂತಾರೆ ಹಂಗೆ ಹಿಂಗೆ ಅಂತಿದ್ಯಲ್ಲ ನೀನು, ಯಾರು ಯಾರು ಹಂಗೆ ಅಂತಿದ್ದೀನಿ ನೀನು? ಇಷ್ಟ ಗಂಟೆ ಮಾತಾಡ್ಕೊಂಡಿರೋ ಮತ್ತೆ ನಾನು ಕೇಳಿಸ್ಕೊಳ್ಳಿ ನೀನು ಅನ್ಕೊಬಿಟ್ಟಿದ್ಯಾ? ಕೇಳಿಸ್ಕೊಳ್ಳೋ ಮರೆ, ಇಲ್ದೋದು ಹೇಳೋದು ನಾನು. ನೋಡ್ತಾತ, ನಿಮಗೂ ನಮಗೂ ಆಗ್ಬರಕಿಲ್ಲ, ಅದೊಂಥರ ಇರಲಿ. ಹಿಂಗೆಲ್ಲ ಕೂತ್ಕೊಂಡು ಬೀದಿಲಿ ಮಾತಾಡೋದನ್ನ ಬಿಡುವಸಿಯ. ನಾವು ನೀವು ಸಂಬಂಧಿಕರು ಅನ್ನೋದನ್ನ ಮರಿಬೇಡ. ಏಯ್ ತೆಗಿಲ್ಲ, ಯಾವ ಸಂಬಂಧಿಕರು? ಥೂ, ನಿಮ್ಮಂಥವ್ರ ಸಹವಾಸವ, ನಿಮ್ಮಂಥವ್ರನ್ನ ಸಂಬಂಧಿಕರು ಅಂತ ಹೇಳ್ಕೊಳಕ್ಕೆ ಏನು ನಾಚಿಕೆ ಆಯ್ತದೆ ಕಲ. ತಲೆ ಕೆಟ್ಟೋಗಿದ್ರೆ ಹಂಗೆ ಹೇಳು, ಸೈಜ್ ಕಲ್ತ ತಲೆ ಮೇಲೆ ತಾಕ್ಬಿಡ್ತೀನಿ. ಏನಂತಿದ್ದೀನಿ ನೀನು, ಏನು ಮಾತಾಡ್ತಿದ್ದೀನಿ ನೀನು? ಅಪ್ಪ ಗೋವಿಂದ, ನಿನ್ ಸುದ್ದಿ ಯಾರು ಮಾತಾಡಿದ್ರು? ಯಾಕಂಗಂತ ಇದ್ದೀನಿ ನೀನು? ಲೋ ಎಡ, ನೀನು ಸುಮ್ ಕುತ್ಕೋ ನೀನು, ಮಾತಾಡ್ದಕ್ಕಲ್ಲ. ಏನ್ಲ ಈಗ ಏನು ಇರೋದು ಹೇಳ್ದೆ, ಏನು ಇರೋದು ಹೇಳ್ದೆ ನೀನು, ಏನಂಗೆ ಮಾತಾಡ್ತಿದ್ದೀನಿ ನೀನು ಅಂತ? ಓ ಏಯ್ ಮಗ, ಲೋ ಗೋವಿಂದ, ನೀನು ಸುಮ್ಮನಿರಪ್ಪ. ಈಗ ನಿಮ್ಮ ಅಯ್ಯ ಏನು ಇಲ್ದೋದು ಮಾತಾಡಿಲ್ಲಪ್ಪ, ಇರೋದನ್ನೇ ಮಾತಾಡಿರೋದು. ನೀನು ಎರ್ತಿಗುವೆ ಅವ್ನು ಯಾರೋ ಅಲ್ಲಿ ಕೆಲ್ಸಕ್ಕೆ ಹೋಗತ್ತ ಒಬ್ಬನಿಗೂ ಪರಿಚಯ ಆಗಿರೋದಂತೆ, ಇಬ್ರುವೇ ಜೊತೆ ನಿಂತ್ಕೊಂಡು ತಪ್ಕೊಂಡು ನಿಂತಿರೋ ಫೋಟೋವ ಎಲ್ಲ ವಾಟ್ಸಪ್ಗೆ ಹಾಕೊಂಡು ನೋಡ್ತಾ ಕುಂತಾರೆ ಇಡೀ ಊರೇ. ಯಾಕೆ ನಿನಗೆ ಗೊತ್ತಿಲ್ವಾ? ಹಾಂ ನೋಡಿ, ನನ್ನ ಹೆಂಡ್ತಿ ಬಗ್ಗೆ ಇನ್ನೊಂದು ಮಾತಂದ್ರೂ ನಾನು ಮುನ್ಸಾಗಿರಕ್ಕಿಲ್ಲ ನಾನು. ಓ, ಗೋವಿಂದಪ್ಪ, ಇದಕ್ಕೆ ಇದಕ್ಕೆ ಹಿಂಗೆ ಆಡ್ತಿದ್ದೀನಿ ನೀನು? ಇರೋದು ಹೇಳಿದ್ರೆ ಅದೇ ಮೊದಲೇ ಹೇಳಕ್ಕಿಲ್ವ ಯಜಮಾನ, ಇದ್ದಕ್ಕಿದ್ದಂಗೆ ಹೇಳಿದ್ರು ಎದ್ದು ಬಂದು ಎದ್ಗೋದ್ರು ಅಂತ. ಹಂಗೆ ಇರೋದು ಹೇಳಿದ್ರೆ ಆಯ್ಕಿಲ್ಲ ನೋಡಿ. ಸುಮ್ಮನೆ ನನಗೆ ಕೋಪ ಹತ್ತಿಸ್ಬಿಡಿ ನನಗೆ. ನೀವು ಇಲ್ದೋದೆಲ್ಲ ಮಾತಾಡ್ಬಿಡಿ ನನ್ನ ಹೆಂಡ್ತಿ ಬಗ್ಗೆ. ನಾನು ಹೆಂಡ್ತಿ ಅಂತ ಹೇಳೋ ಅಂತ ನಂಗೆ ಗೊತ್ತು. ಅಯ್ಯೋ ಹೋಗಪ್ಪ ಅತ್ತ ಹೋಗು. ಅದಕ್ಕೆ ಕಣಪ್ಪ ಹೇಳೋದು, ಏನೋ ಗಾದೆ ಹೇಳಕ್ಕಿಲ್ವಾ? ಹಾಂ, ಹೆಣ್ಣು ಸುತ್ಕೆಟ್ಲು ಗಂಡು ಕುತ್ಕೆಟ್ಟ ಅಂತ. ಹಾಂ, ಯಾರೇನೇನು ಏನೇನು ಮಾಡಬೇಕು ಅದನ್ನೇ ಮಾಡಬೇಕು. ಹೋಗು, ನೀನು ಎರ್ತೀಯ ಬಿಗಿಯಾಗಿ ಮನೇಲಿ ಇರ್ಸ್ಕೋ. ಈಗ ನಾಲ್ಕು ಜನ ಗೊತ್ತಾಗದೆ ಆಮೇಲೆ ನಾಲ್ಕು ಊರು ಗೊತ್ತಾಯ್ತದೆ, ಆಮೇಲೆ ಮರ ಮರೋದಿ ಕಳ್ಕೊಬೇಡ. ಹೋಗು ಹೋಗು. ಏಯ್, ಆ ಬಡ್ಡೆ ತಪ್ಪಿದಿರ್ತ ನಾಲ್ಕು ಇರೋ ಇದ್ದಿದ್ರೆ ಈ ಥರ ಕೆಲಸ ಮಾಡ್ತಿದ್ವಾ? ಏ ಸುಮ್ ಬಾಯಿ ಮುಚ್ಚಿ ಕೂತ್ಕೊಬಿಡು. ನನ್ಗೆ ಗೊತ್ತಿರೋ ಕೋಪಕ್ಕೆ ಮೇಲೆ ಸುಮ್ಮನೆ ಇರಕ್ಕಿಲ್ಲ ನಾನು. ನಾನು ಹೆಂಡ್ತಿ ಮೇಲೆ ಏನೇನು ಇಲ್ದೋದೆಲ್ಲ ಹೇಳ್ಬಿಟ್ಟು ನಾನು ನಂಬ್ಕೊಳ್ಬೇಕಾ? ಓಹೋ ಹೋ, ಏನು ನೀವು ಹೆಂಡ್ತಿ ಮೇಲೆ ಇಲ್ದೋದೆ ಹೇಳ್ತಾರೆ. ಹೇಳೋ ಸಾಕಾರ ನೀನು ಹೇಳ್ತಿಲ್ವ ಮ ಗೋವಿಂದ? ನಿನಗೆ ಹೇಳ್ತಿರೋದು ಅರ್ಥ ಆಯ್ತಿಲ್ವಾ? ನೀನು ಹೇಳ್ತೀನಿ ಯಾವನ ಅವ್ರ ಆಫೀಸಲ್ಲಿ ಕೆಲಸ ಮಾಡೋನುವೆ, ಅದೇ ನಾವು ಕೆಲ್ಸಕ್ಕೆ ಹೋದಳಂತ ನೀನು ಹೆಂಡ್ತಿ ಫ್ಯಾಕ್ಟ್ರಿ ಗಾರ್ಮೆಂಟ್ಸ್ ಅವ್ರಿಗೆ ಹೋಗೋ ಅಲ್ಲಿ ಅದು ಯಾರಿಗೋ ಯಾರ ಜೊತೆ ತಪ್ಕೊಂಡು ನಿಂತ್ಕೊಂಡು ಫೋಟೋ ಹೊಡ್ಸ್ಕೊಂಡು ಎಲ್ಲರೂ ಅದನ್ನೇ ನೋಡ್ತಾ ಕೂತಾರೆ, ಊರಲ್ಲಿ ಇರಲಿಲ್ಲವ. ಇದಕ್ಕೆ ನೀನು ಹಿಂಗಂತೀಯ ನೀನು? ನೀನು ನಿನ್ನೂ ನೋಡಿಲ್ವಾ? ಏನು ಹೇಳ್ತಿದ್ದೀರಿ ನೋಡಿ, ನಮ್ಮ ದೊಡ್ಡ ತಾತಂಗಂತ ನಮ್ಗೆ ಕಂಡ್ರಾಕಿಲ್ಲ. ನಿಮ್ಗೆ ನಾವೇನು ದ್ರೋಹ ಮಾಡಿದವು, ಯಾಕೆ ಹಿಂಗೆಲ್ಲ ಮಾತಾಡಿರಿ ನೀವು? ಹಂಗಾರೆ ಒಂದು ಹೆಣ್ಣು ಕೆಲ್ಸಕ್ಕೆ ಹೋಗೋದಿತ್ತಪ್ಪ. ಅಯ್ಯೋ ಗೋವಿಂದ, ನಾವು ಯಾಕಪ್ಪ ಏನು ನಿಮ್ಮ ಮೇಲೆ ನಮ್ಗೆ ದ್ವೇಷವಾ? ಬಾಯಲ್ಲಿ ತೋರಿಸ್ಕೊಟ್ಟನು ಬಾ ನೋಡು ಫೋಟೋ ಬಾ, ಬಾಯ್ಲಿ ಬಾಯ್ಲಿ ಗೋವಿಂದ ಬಾ ನೋಡ್ ಬಾ. ಹಾಂ ಅಯ್ಯೋ, ಇದು ಇದೆಲ್ಲ ಸುಳ್ಳು, ನಾನು ಇರ್ತೀನಿ ಅಂತ ಹೇಳಲ್ಲ. ಹೋಗೋಲ್ಲ ಹೋಲ ಮನೆಗೆ ಹೋಗಿ ಇಟ್ಟು ನೋಡಿ ಮರಿಕೋಲ್ಲ. ನಿಮಗೆಲ್ಲ ಯಾಕೆ ಇರ್ತಿ ಮಕ್ಕಳು ಇರ್ತೀಯ ತಕ್ಕ ತಕ್ಕ ಬಾಳ್ಸಕ್ಕೆ ಯೋಗ್ಯತೆ ಇಲ್ಲ ಅಂದಮೇಲೆ ಯಾಕೆ ಕಟ್ಕೋಬೇಕು ನೀವು ನಮ್ಮ ವಂಶದ ಮಾನ ಬರೋದಿ ಕಳಿಯಕ್ಕೆ? ನೋಡಪ್ಪ, ಇದನ್ನ ಯಾರೋ ಫೋನಲ್ಲಿ ಹಾಕಿದ್ರಂತೆ ಸರಿಯಾ? ಫೋಟೋ ಹೊಡ್ಕೊಂಡು ಎಲ್ಲರೂ ಕಳಿಸ್ತಾ ಕುಂತಾರೆ, ಊರು ತುಂಬ ಒಪ್ಕೊಂಡು ಕೂತದೆ. ಹೋಗು, ಈ ಪೆಟಾರಿಯ ನೀನು ಇರ್ತೀವಿ ಕಂಟ್ರೋಲ್ ಇಟ್ಕೊಂಡು ಬುದ್ಧಿ ಕಲಿ ನೀನು. ಪಾಪ ನಿನ್ನ ಮೇಲೆ ನಮ್ಗೆ ಗೊತ್ತವ್ರಿಯಪ್ಪ, ನಿಮ್ಮಯ್ಯ ನಿಮ್ಮ ಅಮ್ಮ ಎಲ್ಲ ನಮ್ಗೆ ಗೊತ್ತು, ಒಳ್ಳೆ ಜನ. ನೀನು ಯಾಕೆ ಹಿಂಗೆ ಅದ್ಗೆಟ್ ಹೋಯ್ತಾ ಕೂತಿದ್ದೀನಿ ನೀನು? ನೀನು ಅದ್ಗೆಟ್ ಹೋಗೋದಲ್ದಾನೆ ಹೆಣ್ಣು ಅದ್ಗೆಡ್ಸ್ತಾ ಕೂತಿದೆಯಲ್ಲ. ಥೂ, ದರಿದ್ರ ಮುಂಡೆನ ಅವಳನ್ನಂತೂ ಸುಮ್ಮನೆ ಬಿಡಕ್ಕಿಲ್ಲ ನಾನು. ಓ ಊರ ರಂಪ ಮಾಡ್ಕೊಬೇಡ ಆಯ್ತಾ? ಹೊಸ ತಾಳ್ಮೆ ತಕೋ. ಸುಮ್ಮನೆ ಹೋಗು, ಒಡೆಯೋದು ಬಿಡೋದು ಹಿಂಗೆಲ್ಲ ಇದು ಮಾಡ್ಬಿಟ್ಟಿಯೇ. ಏ ಬುಡಕ್ಕದ ಹೊಡೆದಾಕ್ಬೇಕಾ ಸುಮ್ಕಿರು ಹೊಡಿಲಿ ಸುಮ್ಮನಿರಿ ಯಜಮಾನ್ರೆ. ಅವ್ನು ನೋಡಪ್ಪ ಗೋವಿಂದ, ಹೋಗು ಕುಣ್ಸ್ಕೊಂಡು ಬುದ್ಧಿ ಹೇಳಿ ಇರ್ಸ್ಕೋ. ಇನ್ನೇನು ಮಾಡಿಯೇ, ಇನ್ನೇನಪ್ಪ ಮಾಡಿಯೇ, ಕಟ್ಕೊಂಡ್ಮೇಲೆ ಅನುಭವಿಸ್ಲೇಬೇಕು. ಹೋಗು ಹೋಗು. ಹಲೋ
ಹಲೋ ಹೇಳಿ.
ಏನು ಮಾಡ್ತಾಯಿದ್ದಿ?
ಯಾಕೆ?
ಏನು ಮಾಡ್ತಾಯಿದ್ದಿ ಅಂದೆ?
ಏ ಏನು ಮಾಡೋಣ, ಕೆಲ್ಸಕ್ಕೆ ಹೋಗಕ್ಕೆ ಅಂದ್ಬಿಟ್ಟು ರೆಡಿ ಆಯ್ತವನಿ.
ಇನ್ನೇ ಕೆಲ್ಸಕ್ಕೆ ಹೋದಿಯೇ? ಇನ್ನು ಕೆಲ್ಸಕ್ಕೆ ಹೋಗಂಗಿಲ್ಲ, ಎಲ್ಲಿಗೆ ಹೋಗಂಗಿಲ್ಲ, ನೀರು ಇರು ಬರ್ತೀನಿ.
ಏ ಯಾಕ್ರಿ, ಯಾಕೆ ಏನಾಯ್ತು ನಿಮಗೆ? ತಲೆ ಕೆಟ್ಟೋಗಿದ್ದದ ನಿಮಗೆ? ಏನು ದಿವ್ಸಕ್ಕೊಂಥರ ಆಡ್ತೀರಲ್ಲ ನೀವು? ಏ ಈಗ ಏನಾಯ್ತು ಅಂತ ಹಿಂಗೆ ಆಡ್ತಾ ಇದ್ದೀರಿ ನೀವು?
ನಿಮ್ಮ ಮಗುನ ಮಕನ ಬಡಿಯ ಬತ್ತೀನಿ ನೀನು ಮನೆಗೆ, ನಿಮ್ಮ ಮಗುನ ಮಾಡ್ತೀನಿ ನೀನು ದರ್ದ್ರ ಮುಂಡೆ. ಏನಾರು ನಾನು ಬೋರಾಗಂಟ ಹೊಸ್ಲಿ ಕಾಲು ಹೊಸ್ಲು ದಾಟಿ ಏನಾರೇ ಹೋದೆ ನೀನು ತುಂಡು ತುಂಡ ಕತ್ತರಿಸಾಕ್ಬಿಡ್ತೀನಿ. ಈಗ ಬತ್ತೇನೋ ಐದೇ ನಿಮಿಷ ಬರೋ ಗಂಟ ಬಾಯಿ ಮುಚ್ಕೊಂಡಿರೋ ನೀನು. ನಿಮ್ಮ ಮಗುನ ಮಕನ ಬಡಿಯ ನೀನ ನಿನ್ನ ಭಾಳ ಸಾಚ ಅನ್ಕೊಬಿಟ್ಟಿದೆ, ನಿನ್ನ ಬುದ್ಧಿ ಎಲ್ಲ ಗೊತ್ತಾಯ್ತು. ನಿನಗೆ ನೋಡ್ಕೊಂಡು ನಿನಗೆ ಕಾದದ ಗಾಚಾರ ಬಿಡಿಸ್ತೀನಿ ನೋಡು. ನನಗೆ ನನಗೆ ಟೋಪಿ ಹಾಕಕ್ಕೆ ನೋಡ್ತಾಯಿದ್ದೀನಿ ನೀನು. ನೀನು ಇಂಥ ಬಡ್ಡಿ ಅಂತ ನನಗೆ ಗೊತ್ತಿತ್ತಿಲ್ಲ ಕಣಮ್ಮೆ ನಿಂದು. ಅದಕ್ಕೆ ಹಂಗಾಡ್ತಿದ್ದೆ ನಾನು ಕಂಡ್ರೆ ಮರೋ ಅಂತ ಲೋಪರ್ ಬಡ್ಡಿ ಬತ್ತೀನಿ ಇರು.
ಅಲ್ಲ ಈಗ ಏನಾಯ್ತು ಅಂತ ಹಿಂಗೆಲ್ಲ ಮಾತಾಡ್ತಾ ಇದ್ದೀರಿ ನೀವು? ನಾನು ಏನು ಮಾಡಿದೆ ಏನ್ರಿ ಅದೇನು ವಿಷಯ ಏನಾರು ಹೇಳಿ ನೀವು. ಯಾಕೆ?
ನಿಮ್ಮ ಅವ್ವನ ಮಕನ ಬಡಿ ಏನು ವಿಷಯ ಹೇಳ ಬತ್ತೀನಿ ಇರೋ ಅಲ್ಲಿ ಬತ್ತೀನಿ ಇರು, ನಿನ್ನ ಅವ್ವನ್ ಮಾಡ್ತೀನಿ ನಿನಗೆ ದರ್ದ್ರ ಮುಂಡೆ.
ಸರಿ ನಾನು ಏನು ಮಾಡಿದ್ರೆ ಅದನ್ನಾರು ಹೇಳಿ ನೀವು.
ಬತ್ತಾವ್ನಿ ಇರು ಬಾಯಿ ಮುಚ್ಕೊಂಡು ಅಂತ ಹೇಳ್ತಾ ಇರೋದು ನಿನಗೆ. ಎಷ್ಟು ಸತಿ ಹೇಳ್ಬೇಕು ನಿನಗೆ? ಒಂದು ಸತಿ ಹೇಳಿದ್ರೆ ಅರ್ಥ ಆಕ್ಯೋ ನಿನಗೆ? ಬತ್ತಾವ್ನಿ ಇರ್ಲೇ.
<laughs> ಒಳ್ಳೆ ಸಮಾಧಾನ ಆಯ್ತು ಕಣಪ್ಪ. ಗಾಳಿ ಬೀಸ ಬಂದಿದ್ದು ಕೂವೆ ಹೊಟ್ಟೆ ಕಣ್ಣು ಎಲ್ಲ ತಂಪಾಗೋದು. ಧರ್ದ್ರು ಬಡ್ಡಿ ಆ ನಿಂಗಿ ಯಾವ ಥರ ದುರಂಕಾರ ಆಡ್ತಿದ್ಲು ಮಗ. ಅಣ್ಣ, ಒಂದು ಕೆಲಸ ಮಾಡು, ಇಡೀ ಊರಿಗೆ ಸಾರು ಬಿಡ್ಬೇಕು ನೀನು ಈ ವಿಷಯ, ಒಬ್ರಿಗೂ ಬಿಡ್ಬಾರ್ದು. ನಿನ್ನ ಕೈಗೆ ನಾನು ಅದೇನು ಬಿಸಿ ಮಾಡ್ಬೇಕು ಮಾಡ್ತೀನಿ, ಆಯಿತಾ? ಏ ನನಗೆ ಹೇಳಿದ್ಮೇಲೆ ಮುಗೀತು ಬಿಡೋಣ. ಇಷ್ಟು ಹೇಳ್ತೀಯ ತಾನೇ, ಅದೇನು ಕೊಡ್ಬೇಕು ಕೊಟ್ಬಿಡು, ನಾನು ಅದೇನು ಮಾಡ್ಬೇಕು ಮಾಡ್ತೀನಿ ನಾನು, ತಲೆಗೆಡ್ಸ್ಕೊಬೇಡ. ದರದ್ರು ಬಡ್ಡಿ ಅವು ಥೂ ಮಾನ್ಗೆಟ್ ಬಡ್ಡಿ ಅವೇನ ನೋಡು. ಹಾಂ, ಏನು ಎರ್ತಿ ಕಡೆ ಪರಾವಸ್ಕ ಮಾತಾಡ್ತಾನೆ ಪರವ. ಈಗ ನೋಡಿ ಯಾವ ಥರ ಆಯಿತು ಅಂದ್ಬಿಟ್ಟು ಆ ಕುಡ್ದಷ್ಟು ಸಂತೋಷ ಆಯಿತು. ಅವ್ರ ಮಾನ ಮರುವಾದಿ ಎಲ್ಲ ಬೀದಿಲಿ ನಿಂತ್ಕೊಂಡು ಹರಾಜು ಹಾಕಬೇಕು, ಆಗ್ಲಿ ನಂಗೆ ಸಮಾಧಾನ. ಏ, ಆದಷ್ಟು ಬೇಗ ಮಾಡೋಕ್ಕಾಯ್ತದೆ ಬಿಡೋಣ. ಅದೇನು ತಲುಪಿಸ್ಬೇಕು ತಲುಪ್ಸೋಣ ನನಗೆ. ಕಳ್ಸು ಕಳ್ಸು, ಎಲ್ಲರ ಫೋನ್ಗೆ ಹೋಗ್ಬೇಕು, ಒಬ್ರ ಫೋನಲ್ಲ ಎಲ್ಲರ ಫೋನ್ಗೆ ಹೋಗ್ಬೇಕು, ಕಳ್ಸು. ಅವಳು ಅವ್ನ ಮಕನ ಬಡಿಯ, ನಮ್ಮ ವಂಶದ ಮಾನ ಮರೋದಿನ ಕಳ್ಸ್ಬಿಟ್ಟು ಬಡ್ಡಿ. ನಿಮಗೂ ಅದೇ ಅಲ್ವಡ ಬೇಕಾಗಿದ್ದು, ನಿಮಗೂ ಅದೇ ತಾನು ಬೇಕಾಗಿದ್ದು. ಭಾಳ ಸಂತೋಷ ಆಯ್ತದೆ ಕಣಪ್ಪ ಇವತ್ತಂತೂ. ಏನು ದುರಂಕಾರ ಅಂದಿಯ ಬಡ್ಡಿಗೆ, ದರಿದ್ರು ಬಡ್ಡಿಗೆ ಮೆರೆಯೋಳು ಮೆರೆಯೋಳು, ಏನು ನಾನೇ ಸರಿ ಅಂತ. ಹಾಂ, ಬಡ್ಡಿ ಅದ ಎರ್ತಿಗೆ ಅಧಿಕಾರ ಕೊಟ್ಕೊಂಡು ಕೂತಿದ್ದಾರೆ ನಮ್ಮ ಬಡ್ಡಿ ಅದಾನು ಅವನು ಅವ್ನ ಮಕನ ಬಡಿಯ, ಅವ ತಮ್ಮಣ್ಣನ ಬಡಿಯ. ಅದಕ್ಕೆ ಈಗ ಸರಿಯಾಗಿ ಆಯ್ತು ತಾನೇ. ಈಗ ನೋಡ್ಕೋ, ಕತ್ಕೊಂಡ್ ಬೈತದೆ, ಇಡೀ ಊರಿಗೆ ಹೋಗ್ಬೇಕು, ಎಲ್ಲರ ಫೋನ್ಗೂ ಕಳ್ಸು ಕಳ್ಸು ಬಿರ್ಬಿರ್ನೆ ಎಲ್ಲರಿಗೂ ಹೋಲಿ. ಮಾನ ಮರುವದಿ ಎಲ್ಲ ಕಳ್ಕೊಂಡು ಬೀದಿಲಿ ನಿಂತ್ಕೊಂಡು ಆ, ಮಾನ ಮರುವದಿ ಹೋಯ್ತಲ್ಲ ಅಂದ್ಬಿಟ್ಟು ಸೀಮನೆ ಬೆಂಕಿ ಹಚ್ಕೋಬೇಕು ನೀವು. ಅವರು ಬಡ್ಡಿ ಹಾಕ್ಲು ಎಲ್ಲ ನುಣ್ಗೆ ಸಾಯ್ಬೇಕು ಅವ್ರ ಮನೆ ಜನ ಎಲ್ಲವ. ಅದು ನೋಡಿ ನಾ ಸಂತೋಷ ಪಡಬೇಕು ದಾರ್ದ್ರು ಬಡ್ಡೆವೇನ. ಅಯ್ಯೋ ಆಯಿತು ಬಿಡೋಣ, ಆಯಿತು ಬಿಡಿ, ನೀವು ಹೇಳೋದೇಚ ನಾವು ಮಾಡೋದೇಚ. ಎಲ್ಲರೂ ಫೋನ್ಗೆ ಹೋಗಂಗೆ ಕಳಿಸ್ತೀರಿ ಬಿಡಿ, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಅದು ಯಾವ ಥರ ತಲುಪಿಸ್ಬೇಕು ಎಲ್ರಿಗೂ ನಾನು ತಲುಪಿಸ್ತೀನಿ ಬಿಡೋಣ, ಬೇಜಾರು ಮಾಡ್ಕೊಬೇಡ ನೀನು. ಸಂತೋಷ ಪಡೋ ವಿಷಯಕ್ಕೆ ಯಾರು ಬೇಜಾರು ಮಾಡ್ಕೊಂಡಾರೇನೋ? ಹೋಗ್ಬಿಟ್ಟು ಒಂದು ಚೊಂಬು ಪಾಯಸ ಕಾಯ್ಸ್ಕೊಂಡು ಕುಡಿದ್ಬಿಡ್ತೀನಿ. ಭಾಳ ಸಂತೋಷ ಆಯ್ತು. ನಾನು ಎರ್ತಿಗೆ ಹೇಳ್ಬಿಟ್ಟು ಕಾಯ್ಸ ನೀರು ಪಾಯಸ ಅಂದ್ಬಿಟ್ಟು ಅಚ್ಚುಕಟ್ಟಾಗಿ ಕುಡಿದ್ಬಿಡ್ತೀನಿ ಇವತ್ತು. ಭಾಳ ಮನ್ಸಿಗೆ ತೃಪ್ತಿ ಆಗೋಯ್ತು ಮಾತ್ರ ಇವತ್ತು ನನಗೆ, ಭಾಳ ನೆಮ್ಮದಿ ಸಿಕ್ಬಿಡ್ತು ಕಣ ಮರೆಯ. ಸರಿ ಕಣ, ಆಯಿತು, ನಾನು ಎಲ್ಲರ ಫೋನ್ ಕಳಿಸ್ತೀನಿ. ಹ್ಞೂ, ಆಯಿತು, ಮತ್ತೆ ಸಿಗ್ತೀನಿ. ಸರಿ ಸರಿ, ಎಲ್ರಿಗೂ ಹೇಳ್ಕಬ ಮತ್ತೆ. ಹಾಂ ಸರಿ ಅಣ್ಣ, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.